ಹಲೋ ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂತಹ ಚಟ್ನಿ ತೊಗೊಂಡು ಬಂದಿದ್ದೀನಿ. ಏನು ಸ್ಪೆಷಲ್ಲು ಅಂತೀರಾ? ತುಂಬ ಸ್ಪೆಷಲ್ಲು, ಬಾಯಿಗೆ ಚಟ್ಪಟ ಟೇಸ್ಟ್ ಇರುವಂತಹ, ತುಂಬ ಬಾಯಿ ಕೆಟ್ಟಾಗ ಎಲ್ಲ ಪಲ್ಯಗಳು ಬೇಜಾರಾದಂಥ ಟೈಮಲ್ಲಿ ಈ ಚಟ್ನಿನ ಮಾಡ್ಬೋದು. ಅಥವಾ ಅವೈಲಬಲ್ ಇರಬೇಕು, ಏನು ಟೊಮೆಟೊ ಕಾಯಿ ಮತ್ತು ಖಾರ ಇಲ್ಲದೆ ಇರುವಂತಹ ಹಸಿಮೆಣ್ಸಿನ್ಕಾಯಿ ಅವೈಲಬಲ್ ಇದ್ದಾಗ ಈ ಎರಡು ಚಟ್ನಿಗಳನ್ನು ಮಾಡ್ಕೋಬೋದು. ಅದನ್ನು ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಥರ ಮೆಣಸಿನ್ಕಾಯಿ ಸಿಕ್ಕಾಗ, ಇದು ಖಾರ ಇರಲ್ಲ, ಈ ಥರ ಬಿಳಿ ಮೆಣಸಿನ್ಕಾಯಿ ಸಿಕ್ಕಾಗ ಹಾಗೂ ಈ ಥರ ಕಾಯಿ ಇರುವಂಥ ಟೊಮೆಟೊ ಕಾಯಿ ಸಿಕ್ಕಾಗ ಈ ಚಟ್ನಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಸಿಕ್ತು ಅಂತ ತೊಗೊಂಡು ಬಂದಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಷ್ಟು ಮೆ ಟೊಮೆಟೊ ಕಾಯಿ ಇದೆ, ಇಷ್ಟನ್ನು ಬಳಸಲ್ಲ, ಇದರಲ್ಲಿ ಅರ್ಧ ತೊಗೋತೀನಿ, ಒಂದು ಆರು ಏಳು ತೊಗೋತೀನಿ, ಮತ್ತು ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ತೊಗೋತೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಟೊಮೊಟೊ ಕಾಯಿನ ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಈ ಥರ ನಾಲ್ಕು ಭಾಗ ಮಾಡಿ ಹೆಚ್ಕೊಂಡು ಹುರಿಯೋಕೆ ಇಡಬೇಕು. ಒಂದು ಚಮಚ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಹುರಿಬೇಕು ಇದನ್ನು. ಅದನ್ನು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನಾನೀಗ ಇವಾಗನ್ನ ಹೆಚ್ಚಿಬಿಟ್ಟು ಒಂದು ಆರು ಏಳು ಕಾಯಿನ ಹಾಕ್ತೀನಿ. ದಪ್ಪ ತಳ ಬಾಣಲೆ ಯೂಸ್ ಮಾಡ್ತೀನಿ ನಾನು ಯಾವಾಗಲೂ. ನಾನು ಇದು ದಪ್ಪ ತಳ ಬಾಣಲೆ ಇದು, ಆಯಿತಾ. ಇದಕ್ಕೊಂದು ಚಮಚ ಎಣ್ಣೆ ಹಾಕಿ ಹುರಿಯೋಕೆ ಇಡ್ತೀನಿ. ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ತುಂಬ ತೆಗೆದು ತೊಳೆದಿಟ್ಕೋತೀನಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಹುರ್ಕೋಬೇಕು. ಈಗ ನೋಡಿ, ಇದು ಒಂಥರ ಮೆಣಸಿನ್ಕಾಯಿ ಯಾವ ಥರ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಶೈನಿಂಗ್ ಇದೆ, ಸ್ವಲ್ಪ ವ್ಯತ್ಯಾಸ ಇದೆ, ಅದಕ್ಕೋಸ್ಕರ ತೋರಿಸ್ತೆ ನಿಮಗೆ. ನೋಡಿ, ಇವಾಗ ಟೊಮೊಟೊ ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ. ಈಗ ನೋಡಿ, ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿನ ನಾನು ತೊಳೆದ್ಬಿಟ್ಟು ಇದಕ್ಕೆ ಹಾಕೋತೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದಕ್ಕೆ ಚಟ್ನಿ ಮಾಡಬೇಕು. ನೋಡಿ, ಈ ಥರ ಇವಾಗ ಹುರಿತಾ ಇದೆ ಇದು. ಇನ್ನೊಂದಿಷ್ಟು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಇಪ್ಪತ್ತು ಮೆಣಸಿನ್ಕಾಯಿ ಇದೆ ಅಂದ್ಕೊತೀನಿ. ಖಾರ ಇರಲ್ಲ ಇದು. ಖಾರ ಆದರೆ ನೀವು ತಿನ್ನೋಕ್ಕಾಗಲ್ಲ, ಆವಾಗ ತುಪ್ಪ ಮೊಸರು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಇದನ್ನು ನೀವು ಸೈಡ್ ಡಿಶ್ ಆಗಿ ಯಾವುದಕ್ಕಾದರೂ ಬಳಸ್ಬೋದು. ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಪೂರಿಗೆ, ನಿಮಗೆ ಚಟ್ಪಟ ಯಾವುದಕ್ಕೆ ತಿನ್ನಬೇಕು ಅನಿಸುತ್ತೆ ಅದಕ್ಕೆಲ್ಲ ಬಳಸ್ಬೋದು. ಈ ಥರ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಮುಂದೆ ಏನು ಮಾಡೋಣ ಅಂತ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಗೊತ್ತಾಗುತ್ತೆ. ನೋಡಿ, ಇವಾಗ ಇದು ಹುರಿದು ರೆಡಿಯಾಗಿದೆ. ಇದಕ್ಕೆ ನಾನು ಉಪ್ಪು ಹಾಕ್ಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಸರಿಯಾಗಿ ಇವಾಗ ಹುಳಿ, ಟೊಮೊಟೊ ಕಾಯಲ್ಲಿ ಹುಳಿ ಅಂಶ ಇರುತ್ತೆ, ಕಡಿಮೆ ಇರುತ್ತೆ, ಅದಕ್ಕೆ ಸ್ವಲ್ಪ ಬೆಲ್ಲ, ಅದು ರುಚಿಗೆ ತಕ್ಕಷ್ಟು ಬೆಲ್ಲ, ನಿಮ್ಮ ಟೇಸ್ಟ್ ಹೇಗಿರುತ್ತೆ, ಸಿಹಿ ಜಾಸ್ತಿ ಬೇಕಂದರೆ ಹಾಕೋಬೋದು, ಕಡಿಮೆ ಬೇಕಂದರೂ ಹಾಕೋಬೋದು. ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೋಬೇಕು. ಇಲ್ಲಿ ಇನ್ನೂ ಒಂದು ವಿಶೇಷ ಏನು ಅಂತಂದರೆ, ಇಲ್ಲಿ ಕೊತ್ತಂಬರಿ ಕರಿಬೇವನ್ನ ನಿಮ್ಗೆ ಇಷ್ಟ ಇದ್ದರೆ ಬಳಸ್ಬೋದು. ನಾನು ಇಲ್ಲಿ ಬಳಸಲ್ಲ, ಯಾಕೆಂದರೆ ಅದು ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯ್ದು ಫ್ಲೇವರ್ ಏನಿರುತ್ತೆ ಅದನ್ನು ಡಾಮಿನೇಟ್ ಮಾಡಿಬಿಡುತ್ತೆ ಕೊತ್ತಂಬರಿ ಕರಿಬೇವು, ಅದರದ್ದೇ ಫ್ಲೇವರ್ ಬಂದ್ಬಿಡುತ್ತೆ ಅಂತ ನಾನು ಕೆಲವೊಂದಕ್ಕೆ ಬಳಸೋದಿಲ್ಲ. ಇಲ್ಲಿ ಒಂದು ಬೆಳ್ಳುಳ್ಳಿಗಡ್ಡೆ ಸುಲಿದು ರೆಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇವಾಗ ಹುರಿಯೋದು ಹುರಿತಾ ಇಲ್ಲ, ಇವಾಗ ಆಫ್ ಮಾಡಿಬಿಟ್ಟಿದ್ದೀನಿ.
ಈಗ ನೋಡಿ ಈ ಥರ ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ ಏನೂ ಇಲ್ಲ, ಆಯಿತಾ. ಈಗ ನೀವು ಹುಳಿ ಜಾಸ್ತಿ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಉಪ್ಪು ಹಾಕ್ಕೋಬೋದು, ಟೇಸ್ಟ್ ನೋಡಿ ಮಾಡಬೇಕು. ನೋಡಿ ಈ ಥರ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಮಿಕ್ಸ್ ಈಗ ಇದನ್ನು ತುಂಬ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಬೇಕಂದರೆ ನೀವು ಬಾಣಲೆನಲ್ಲಿ ಎಣ್ಣೆ ಹಾಕಿ ಮತ್ತೆ ಒಗ್ಗರಣೆ ಕೊಟ್ಟು ಬಾಣಲೆನಲ್ಲಿ ಬೇಯಿಸಿದ್ರೆ ಇದ್ರ ಸೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಬೇಡ ಬೇಗ ಖಾಲಿ ಮಾಡ್ತೀವಿ ಅಂದರೆ ಅದನ್ನೇನು ಮತ್ತೆ ಕುದಿಸೋದು ಬೇಕಾಗಿಲ್ಲ, ಹೀಗೇ ಯೂಸ್ ಮಾಡ್ಬೋದು. ಇದಕ್ಕೆ ಮೊಸರು, ತುಪ್ಪ, ಎಣ್ಣೆ ಏನಾದರೂ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನ್ನಿಂದ. ಹೇಗಿತ್ತು ಈ ವಿಡಿಯೋ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ಯಾರು ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಸ ಸ್ಫೂರ್ತಿಯೇ ನನಗೆ ಪ್ರೇರಣೆ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಇದು ನನಗೆ ಸಿಕ್ಕಿತ್ತು ಅಂದರೆ ಟೊಮೆಟೊ ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಸಿಕ್ಕಿತ್ತು. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂತಹ ಚಟ್ನಿ ರೆಡಿಯಾಗಿದೆ. Thank you ಸ್ನೇಹಿತರೆ, ಬಾಯ್.